ವೇದವಾಕ್ಯವನ್ನೆಲ್ಲ ಮೋದದಿಂ ಕನ್ನಡತಿ ಬೋಧಿಸುತ್ತ ಜನರ ಭೇದಮತಿ ಕೆಡಿಸಿರುವ ಸಾಧುವಿಗೆ ಮಣಿಯುವೆನು. ವೇದಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧಶ್ರೀ ಗುರುವೇ ನಿನಗಾರು ಸರಿಯಿಲ್ಲ, ಬದ್ಧನಿಗೆ ಬುದ್ಧಿ ಮರಳೇನು. ಎನ್ನ ಆರಾಧ್ಯ ದೈವ ಬಾಡಿ ಹೋಗುವ ಬಳ್ಳಿಗೆ ನೀರುಣಿಸಿ ಬೆಳೆಸಿದ ಕಲಿಯುಗದ ಕಾಮಧೇನುವೇ ಆದ ಮುಗಳಕೋಡದ ಸದ್ಗುರು ಯಲ್ಲಾಲಿಂಗ ಪ್ರಭು ಮಹಾರಾಜರನ್ನ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪಗಳವರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡುತ್ತಾ, ಈ ಕ್ಷೇತ್ರದ ಅಧಿದೇವತೆ ನಮ್ಮೆಲ್ಲರ ಆರಾಧ್ಯ ದೈವನಾದಂಥ ಶ್ರೀ ನಂದೀಶ್ವರರಿಗೆ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಈ ಜಾತ್ರಾ ಮಹೋತ್ಸವದ ಕಾರಣೀಕರ್ತರು ಮಹಾನ್ ಪವಾಡ ಪುರುಷರಾದಂಥ ಶ್ರೀ ಉಟಗನೂರು ಬಸವಲಿಂಗ ತಾತನವರನ್ನ ಎನ್ನ ಹೃದಯ ಮಂದಿರದಲ್ಲಿ ಭಕ್ತಿಯಿಂದ ಸ್ಮರಣೆ ಮಾಡಿ, ಈ ಪುಣ್ಯಮಯ ಜಾತ್ರಾ ಮಹೋತ್ಸವದ ನಿಮಿತ್ತ ಹಮ್ಮಿಕೊಂಡಂತಹ ಶ್ರಾವಣ ಮಾಸದ ಈ ಶರಣ ಬಸವೇಶ್ವರ ಪುರಾಣ ಕಾರ್ಯಕ್ರಮವನ್ನ ನಿಮ್ಮೆಲ್ಲರಿಗೆ ಅತ್ಯಂತ ಮನಮುಟ್ಟುವಂತೆ ಶ್ರದ್ಧಾ ಭಕ್ತಿಯಿಂದ ಮುನ್ನಡೆಸಿಕೊಂಡು ಬಂದಿರುವ ಪಂಡಿತ ಮಹಾಂತೇಶ್ ಶಾಸ್ತ್ರಿಗಳವರು ನಂದವಾಡಿಗೆಯವರೇ, ಆತ್ಮೀಯರು ಶ್ರೀಮಠದ ಕಲಾಬಳಗದವರಾದಂಥ ವೇದಮೂರ್ತಿ ವಿಶ್ವೇಶ್ವರಯ್ಯ ಗವಾಯಿಗಳವರೇ, ತಬಲಾ ವಾದಕರೇ, ಈ ಒಂದು ದೇವಸ್ಥಾನದ ಎಲ್ಲ ಆಡಳಿತ ಮಂಡಳಿಯವರೇ, ಸರ್ವ ಸದ್ಭಕ್ತರೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿ ನೆಲೆಸಿರುವ ಚೈತನ್ಯ ಸ್ವರೂಪನಾದ ಆ ಪರಶಿವನಿಗೂ ಶರಣು ಶರಣಾರ್ಥಿ. ಈ ಒಂದು ನಿಮ್ಮೆಲ್ಲರಿಗೂ ಮಾಹಿತಿ ಇರುವಂಗ ಈ ಬಸವಣ್ಣ ದೇವಸ್ಥಾನದೊಳಗ ಬಸವಲಿಂಗೇಶ್ವರ ಉಟಗನೂರು ಬಸವಲಿಂಗ ತಾತನವರ ಒಂದು ಜಾತ್ರಾ ಮಹೋತ್ಸವದ ನಿಮಿತ್ತ ಈ ಒಂದು ಕಳೆದ 2-3 ವರ್ಷಗಳಿಂದ ವಿಶೇಷವಾಗಿ ಶ್ರಾವಣ ಮಾಸದೊಳಗ ನಾವೇನಾದರೂ ಒಂದು ಪುರಾಣ ಪುಣ್ಯಕೀರ್ತನೆಗಳನ್ನು ಕೇಳುವಂತರಾಗೋಣ ಅಂತ ಹೇಳಿ ಇಲ್ಲಿ ಒಂದು ಭಕ್ತಿಯ ಉಗಮ ಆಯಿತು. ನಿಜವಾಗ್ಲೂ ಸಂತೋಷ. ಯಾಕೆ ನಮಗ ದೇವರು ಬೇಕು, ಆಧ್ಯಾತ್ಮ ಬೇಕು, ಭಕ್ತಿ ಬೇಕು, ಈ ಪುರಾಣ ಕೀರ್ತನೆಗಳು ಬೇಕು ಅಂದ್ರ ಒಂದ್ ಕಡೆ ಚಂದ ಹೇಳ್ತಾರ. ಏನ್ ಗೊತ್ತಾ?
ಧರ್ಮ ಏವ ಸಮಸ್ತಾನಾಂ ದುಃಖಾನಾಂ ಶಮನೌಷಧಂ ತಸ್ಮಾತ್ ಧರ್ಮಾಮೃತಂ ಪೀತ್ವ ಸುಖಿನಃ ಸಂತು ಮಾನವಾಹ ಅಂದ್ರು. ಈ ಧರ್ಮ ಅನ್ನೋದೇನ ನೋಡ್ರಿ, ಅದು ಅಮೃತ ಇದ್ದಂಗಂತ. ಧರ್ಮ ಏವ ಸಮಸ್ತಾನಾಂ ದುಃಖಾನಾಂ ಶಮನೌಷಧಂ, ನಮ್ಮೆಲ್ಲರ ದುಃಖವನ್ನ ಶಮನ ಮಾಡ್ತಕ್ಕಂಥ ಅಮೃತ ಸಮಾನವಾದ ಔಷಧ ಯಾವುದು ಅಂದ್ರೆ ಅದು ಧರ್ಮ ಅಂತ. ಅದಕ್ಕ ಬಹಳ ಚಂದ ಹೇಳ್ತಾರಲ್ಲ, ಧರ್ಮೋ ರಕ್ಷತಿ ರಕ್ಷಿತಃ ಅಂದ್ರು. ನಾವು ಧರ್ಮವನ್ನ ಪಾಲಿಸಿದ್ರ, ಧರ್ಮವನ್ನ ರಕ್ಷಿಸಿದ್ರ ಆ ಧರ್ಮ ನಮ್ಮನ್ನ ರಕ್ಷಿಸ್ತದ ಅಂದ್ರು. ಅಂತೆಯೇ ಈ ಶ್ರಾವಣ ಮಾಸದೊಳಗ ಏನಾದರೂ ಕೇಳಿಸ್ಕೊಳ್ಳೋದು, ಪುರಾಣ ಪುಣ್ಯಕೀರ್ತನೆಗಳ ಆಲಿಸೋದು ಅನ್ನೋಣ ನಿಮ್ಗೆ ಅರ್ಥ ಆಗ್ತದ. ಈ ಶ್ರವಣ ಅನ್ನತಕ್ಕದಕ್ಕೂ ಕೇಳೋದಕ್ಕೆ ಶ್ರವಣ ಅಂತಾರ. ಈ ಶ್ರವಣ ಮಾಡ್ತಕ್ಕಂಥ ಮಾಸ ಯಾವುದಪ್ಪ ಅಂದ್ರ ಅದು ಪವಿತ್ರವಾದ ಶ್ರಾವಣ ಮಾಸ ಅಂತ ಹೇಳಿ ನಾವು ಅನಾದಿ ಕಾಲದಿಂದ ಆಚರಿಸ್ಕೊಂಡು ಬಂದೀವಿ. ಈ ಶ್ರಾವಣ ಮಾಸದೊಳಗ ಪ್ರತಿ ಊರುಗಳಗ ಐತ್ ನೋಡ್ರಿ, ಅಲ್ಲಲ್ಲಿ ಪುರಾಣ ಪ್ರವಚನ ಇಂತಹ ಕೀರ್ತನೆಗಳನ್ನ ಆಯೋಜನೆ ಮಾಡಿ ಈ ಪವಿತ್ರ ಮಾಸಗಳಗ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಸ್ನಾನ ಪೂಜಾದಿಗಳನ್ನ ಮಾಡಿ ಸಾಧ್ಯ ಆದಷ್ಟು ವ್ರತಾಚರಣೆಗಳನ್ನ ಮಾಡಿ ಸಂಜೆ ಭಗವತ್ ಕೀರ್ತನೆಗಳನ್ನ, ಚಿಂತನೆಗಳನ್ನ, ಪುರಾಣಗಳನ್ನ ಕೇಳಿಸ್ಕೊಂಡು ಈ ಒಂದು ತಿಂಗಳ ಪರ್ಯಂತರ ನಾವೆಲ್ಲರೂ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ದೇವತಾರಾಧನೆ ಮಾಡ್ಕೊಂಡು ಬರೋದು ಇದು ಅನಾದಿ ಕಾಲದಾಗಲಿಂದ ಬಂದಂಥ ಒಂದು ಆಚರಣೆ. ಇನ್ನ ವಿಶೇಷವಾಗಿ ಹೋದ ವರ್ಷ ನಮ್ಮ ಗುಡ್ಡಾಪುರ ದಾನಮ್ಮದೇವಿ ಪುರಾಣನೋ ಹಚ್ಚಿದ್ವಿ ಇಲ್ಲಿ. ಈ ವರ್ಷ ನಮ್ಮ ಗವಾಯಿಗಳ ಸಂಪರ್ಕ ಮಾಡಿ ಒಂದು ಒಳ್ಳೆ ವಿಚಾರಧಾರೆಗಳನ್ನು ತರಣ, ಈ ನಮ್ಮ ಭಾಗಕ್ಕ ಉತ್ತಮ ಮಳೆ ಬೆಳೆಯಾಗಿ ಎಲ್ಲ ರೈತರು, ಎಲ್ಲ ಒಂದು ಮಾನವರು ಉತ್ತಮವಾದಂತಹ ಸಂತೃಪ್ತಕಾರಕವಾದಂತಹ ಜೀವನ ನಡೆಸುವಂತಾಗ್ಲಿ ಅಂತ ಯೋಚನೆ ಮಾಡಿದ್ವಿ. ಒಂದ್ ಕಡೆ ಮಗ್ಗಿ ಮಾಯಿದೇವರು ಹೇಳ್ತಾರಲ್ಲ, ಮಹಾತ್ಮರ ನೆನೆಯುವುದೇ ಘನಮುಕ್ತಿ ಪದಂ. ಮಹಾತ್ಮರನ್ನ ನೆನಪು ಮಾಡ್ಕೊಳ್ಳೋದೇ ಒಂದು ದೊಡ್ಡ ಘನವಾದಂತಹ ಮುಕ್ತಿಪ್ರದವಾದತ್ತಂತ. ಅಂತ ಮಹಾತ್ಮರ ಸ್ಮರಣೆ ಮಾಡಮ್ಮ ಅಂದಾಗ ನಮಗ ಫಸ್ಟ್ ಮಾಹಿತಿಗೆ ಕಲ್ಪನೆಗೆ ಬಂದದ್ದೇ ಕಲಬುರಗಿ ಶರಣಬಸವೇಶ್ವರರು. ನೀವೆಲ್ಲ ಅವರ ಜೀವನ ಚರಿತ್ರೆಯನ್ನ ಇಲ್ಲಿ ತನಕ ಕೇಳ್ಕೊಂಡು ಬಂದಿರಿ. ಅವರು ನಮ್ಮೆಲ್ಲರ ಬದುಕನಿದ್ದಂಗೆ ಸಾಮಾನ್ಯರೊಳಗ ಅಸಾಮಾನ್ಯರಾದವರು, ಮಾನವರಿಂದ ಮಹಾತ್ಮರಾದವರು, ಮಹಾದೇವರಾದವರು. ಯಾಕೆ ನಾ ಈ ಮಾತು ಹೇಳ್ತೀನಿ ಅಂದ್ರೆ, ನಮ್ಮ ಭಾರತೀಯ ಸಂಸ್ಕೃತಿ ಒಳಗ ಷೋಡಶ ಸಂಸ್ಕಾರಗಳು ಅಂತದವ, 16 ವಿಧದ ಸಂಸ್ಕಾರ ಇರ್ತವ. ಏನ್ ಗೊತ್ತಾ? ಒಬ್ಬ ತಾಯಿ ಹೊಟ್ಟೆಗ ಒಂದು ಕೂಸು, ಒಂದು ಮಾಂಸದ ಮುದ್ದೆ ಭ್ರೂಣ ತಯಾರಾದ ಕ್ಷಣದಿಂದ ಅದು ಮಣ್ಣಿಗೆ ಹೋಗೋ ತನಕನೂ 16 ವಿಧದ ಸಂಸ್ಕಾರ ಇದಾವ. ನಿಮಗೆ ಮಾಹಿತಿ ಹಂಗೆ ಹೇಳ್ಬೇಕಪ್ಪ ಅಂದ್ರ, ಗರ್ಭಧಾರಣೆ, ಸೀಮಂತ ಅಂದ್ರೆ ಕುಬ್ಸ ಮಾಡೋದು, ಆಮೇಲೆ 8ನೇ ತಿಂಗಳದ ಲಿಂಗ ಕಟ್ಟಿಸ್ತಾರ, ಗೊತ್ತದಿಲ್ಲ ನಿಮಗ, ಲಿಂಗಧಾರಣ, ಅದಾದ್ಮೇಲೆ ಜನನ, ನಾಮಕರಣ, ಅದಾದ್ಮೇಲೆ ಕಿವಿ ಚುಚ್ಚೋದು, ಅನ್ನ ಉಣಸಕ್ ಮುಹೂರ್ತ ಆದ, ಅಕ್ಷರಾಭ್ಯಾಸ, ಉಪನಯನ ಅಥವಾ ದೀಕ್ಷಾ ಕಾರ್ಯಕ್ರಮ, ವಿವಾಹ, ಇದ್ರಂಗ ಮತ್ತೆ ತಂದ್ಯಾಗ ಹೊತ್ನಾಗ ಬಗಲಕ್ ಕುಂತ ಆರತಿ ಮಾಡಿಸಳರ್ಲಿಂದ ತಿಳಿದು ಮಣ್ಣಕ್ಕೆ ಹೋಗೋ ತನಕ ಕೂಡ 16 ವಿಧದ ಸಂಸ್ಕಾರ ಅದಾವ.
ಈ ಕಲಬುರಗಿ ಶರಣಬಸವೇಶ್ವರ ಜೀವನ ಚರಿತ್ರೆ ಒಳಗೂ ಅವರ ನಾಮಕರಣ ನೋಡಿರಿ, ಅವರ ಒಂದು ಕೃಷಿ ಮಾಡೋ ಪದ್ಧತಿ ನೋಡ್ತೀರಿ, ನೀವು ಈ ಎಲ್ಲ ಪುರಾಣದೊಳಗ ಈ ಘಟನೆಗಳನ್ನು ನೋಡ್ಕೊಂಡು ಬರ್ತೀರಿ. ಇದನ್ನ ಬಹಳ ಉತ್ತಮವಾಗಿ ಕೇಳಿಸ್ಕೊಳ್ರಿ. ಯಾಕಂದ್ರ ಮಹಾತ್ಮರ ಜೀವನ ನಮ್ಮ ಜೀವನಕ್ಕೂ ಎಷ್ಟು ದೂರ ಆದ, ನಾವು ಅವರ ಜೀವನದಿಂದ ಅವರ ಆ ಮಹಾತ್ಮರ ಒಂದು ಶರಣ ಚರಿತಾಮೃತದಿಂದ ನಾವು ಏನ್ ತಗೊಳಕ್ ಸಾಧ್ಯ ಆದ ನೀವು ಕಲ್ಪನೆ ಮಾಡಿ ನೋಡ್ರಿ. ಯಾಕಂದ್ರ ಶರಣಬಸವೇಶ್ವರರು ಸುಮ್ ಸುಮ್ನೆ ಮಹಾತ್ಮರು ಅನ್ಸ್ಕೊಳ್ಳಿಲ್ಲ, ಸುಮ್ ಸುಮ್ನೆ ಮಹಾದಾಸೋಹಿ ಹಂಚ್ಕೊಳ್ಳಿಲ್ಲ. ಈಗ ನಮ್ಮ ಮಠದೊಳಗ ನಾವು ಮುಗಳಕೋಡು ಮಠದ ಪರಂಪರೆ ಹಂಗ ಆ ಮಠದ ಪದ್ಧತಿ ಏನಪ್ಪಾ ಅಂದ್ರ 24 ತಾಸು ದಾಸೋಹ ಮಾಡಂತ ಪರಿಕಲ್ಪನೆಯ ಮಠ ಅದು. ಯಾರೇ ಬರ್ಲಿ ಯಾವಾಗೇ ಬರ್ಲಿ ಅನ್ನದಾನ, ಆ ದಾಸೋಹ ಸರ್ವರು ಸಮಾನರನ್ನ ಕಲ್ಪನೆ ಒಳಗೆ ಬಂದೀವಿ. ನಮಗ ಬರೇ ದಾಸೋಹ ಮಾಡ್ತಾರಪ್ಪೋರು ಅಂತಾರ, ಕೇಳಿಸ್ಕೊಂಡಿರ್ತೀರಿ ನೀವು, ಪ್ರಸಾದ ಮಾಡಿಸ್ತಾರ, ದಾಸೋಹ ಮಾಡಿಸ್ತಾರ. ನಾವು ಆಟ ದಾಸೋಹ ಮಾಡಕ್ಕೆ ಎಷ್ಟು ಹೋರಾಟ ಮಾಡ್ತೀವಿ. ಯಾಕಂದ್ರ ಎಲ್ಲಾ ಲಿಂಗರ ಜೋಳಿಗೆ ದೇಶಕ್ಕೆಲ್ಲ ಹೋಳಿಗೆ ಅಂದಂತ ಮಠ ಆ ಜೋಳಿಗೆ ಶಕ್ತಿ ಮ್ಯಾಗ ದಾಸೋಹ ಮಾಡ್ಕೊಂಡು ಬಂದವರು. ಅಂಥ ಮಠದಾಗೆ ಇಷ್ಟು ಹೋರಾಟ ಇರ್ಬೇಕಾದ್ರೆ ನಮಗೆ ದಾಸೋಹ ಅಂದ್ರು. ಆದ್ರ ಕಲಬುರಗಿ ಶರಣಬಸವೇಶ್ವರಿಗೆ ಬರೇ ದಾಸೋಹಿ ಅನ್ನಲ್ಲ, ಮಹಾದಾಸೋಹಿ ಅಂದ್ರು. ಯಾಕ? ನಿಮ್ಗೊಂದು ಸಣ್ಣ ಕತೆ ಹೇಳ್ತೀನಿ. ಇದಕ್ಕ ಒಂದು ಸಣ್ಣ ಕತೆ ಏನ್ ಗೊತ್ತಾ? ಆ ಅರಳಗುಂಡಿಗೆ ಒಳಗ ಶರಣಪ್ಪನವರು ಶರಣಬಸವೇಶ್ವರರು ದಾಸೋಹ ಮಾಡಿಸ್ಬೇಕಾದ್ರೆ ಒಂದು ನಿಯಮ ಮಾಡಿದ್ರಂತ. ಏನ್ ನಿಯಮ? ನೀವು ಈ ಪ್ರಸಾದ ಮಾಡಿಸ್ತಿರಲ್ಲ, ಇವತ್ತೇನಾದ ಪ್ರಸಾದ ನಿನ್ನೆನೆ ರೆಡಿ ಮಾಡ್ಕೊಂಡಿರ್ತೀರ, ಕಾಯಿ ಪಲ್ಯ ಕಿರಾಣಿ ಏನ್ ಬೇಕು. ಅದ್ರಂಗ ಅವರು ಕೂಡ ಅವತ್ತು ದಾಸೋಹ ಮಾಡಿಸ್ಬೇಕಾದ್ರೆ ಒಂದು ನಿಯಮ ಇಟ್ಟಿದ್ರು. ಏನು ನಾಳೆಗೆ ಅರಳಗುಂಡಿಗೆ ಶರಣಬಸವೇಶ್ವರ ದಾಸೋಹದಾಗ ಏನು ಪ್ರಸಾದ ಅನ್ನೋದು ಹೇಳ್ತಿದ್ರು ಮೊದಲ. ಅವಾಗ ಇದ್ರಂಗ ಮೊಬೈಲು, ತಂತ್ರಜ್ಞಾನ, ಸುದ್ದಿ ಇಷ್ಟು ಫಾಸ್ಟ್ ಇದ್ದಿಲ್ಲಲ್ಲ, ಡಂಗೂರು ಹೊಡಿತಿದ್ರು. ಆ ಡಂಗೂರು ಹೊಡಿಬೇಕಾದ್ರೆ ಏನ್ ಮಾಡಿದ್ರು, ಒಂದ್ ದಿವಸ ನಾಳೆ ಶರಣಬಸವೇಶ್ವರ ದಾಸೋಹದೊಳಗ ಕರಿಗಡಬು ತುಪ್ಪ ದಾಸೋಹ ಆದ ಅಂತ ಡಂಗೂರು ಹೊಡೆದ್ರು. ಏನ್ ಹೊಡೆದ್ರು? ಕರಿಗಡಬು ತುಪ್ಪ. ಇದು ಡಂಗೂರು ಹೊಡೆದ್ರು. ದೂರದಾಗ ಒಂದು ಬಗಲಾಗ ಊರಾಗ ಆ ಡಂಗೂರು ಹೊಡಿಬೇಕಾದ್ರೆ ಆ ಊರಾಗ ರೈತ ಹೊಲ್ದಾಗ ಕೆಲಸ ಮಾಡ್ಬೇಕಾದ್ರೆ ಆ ಸುದ್ದಿ ಗೊತ್ತಾಯ್ತು ಅವನಿಗೆ. ಏನು, ನಾಳೆಗೆ ಶರಣಬಸವೇಶ್ವರ ದಾಸೋಹದಾಗ ಕರಿಗಡಬು ತುಪ್ಪ ದಾಸೋಹ ಆದಂತ ಎಲ್ಲರೂ ಹೊಂಟಾರ ಅಲ್ಲಿಗೆ ಅಂತ ಸುದ್ದಿ ಬಂತು. ಮಧ್ಯಾಹ್ನ 3-4 ಗಂಟೆ ಆಗಿತ್ತು. ರೈತ ಹೊಲ್ದಾಗ ಗಳೆ ಹೊಡಿತಿದ್ದ. ಆ ರೈತಗೆ ಸುದ್ದಿ ಬರ್ತಾಗಣ ಅವೇನಂದ, ನಾಳೆ ಮುಂಜಾನೆ ಎದ್ದು ಅಪ್ಪೋರ್ ದಾಸೋಹಕ್ಕೆ ಹೋಗಿ ಪ್ರಸಾದ ಮಾಡ್ಬೇಕಂದ. ಪ್ರಸಾದ ಮಾಡ್ಬೇಕಂದ ಸರಿ ಅಂದ. ದಣಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದು ಎತ್ತು ಕಟ್ಟಿ ಹಾಕಿ ರಾತ್ರಿ ಉಣಕ್ ಕರೆದ್ರು ಮನ್ಯಾಗ ಒಲ್ಲೆ ಅಂದವ. ಯಾಕೆ ಹೇಳ್ರಿ? ನಾಳೆಗೆ ಅಲ್ಲಿ ಕರಿಗಡಬು ತುಪ್ಪ ದಾಸೋಹ ಆದ, ಈಗ ಉಪವಾಸ ಇದ್ನಾರ ನಾಳೆಗೆ ಇನ್ನೊಂದ್ ಎರಡು ಕರಿಗಡಬು ಎತ್ತು ಉಣ್ಬೋದು, ಅಲ್ಲಿಗೆ ಹೋಗ್ಬಿಡುತ್ತೆ ನಾನು ಅಂದವ. ಇರ ಹೊಲ್ದಾಗ ಬಿಡಂದ್ರು ಮನ್ಯಾಗ ಸುಮ್ಮನೆ ಆದ್ರು. ಮತ್ತೆ ಮಕ್ಕ ಅಂತ ನಮ್ಮ ಮಕ್ಕ ಹೊಲಕ್ಕ ಅಂದ್ರು. ಮುಂಜಾನೆ ಎದ್ದ ಸ್ನಾನ ಮಾಡಿದ, ನಿತ್ಯ ಕರ್ಮಗಳನ್ನ ಮುಗಿಸಿ ಆ ಭಗವಂತನ ಚಿಂತನೆ ಮಾಡಿ ಭಸ್ಮ ಹಚ್ಕೊಂಡು ಅರಳಗುಂಡಿ ಕಡೆ ನಡ್ಕಂತ ಹೊಂಟ. ಅಲ್ಲಿಂದ ಸುಮಾರು ಕಿಲೋಮೀಟರ್ ದೂರ ಬಂದ ಅರಳಗುಂಡಿಗೆ ಆಗಲೇ 9-10 ಗಂಟೆ ಆಗಿತ್ತು. ಅಲ್ಲಿ ಹೊರಗೆ ಬಂದವನೇ ಕೇಳಿದ, ಅಲ್ರಿ ಪ್ರಸಾದ್ ಚಲೋ ಆಗ್ಯದ ಅಂದ ದಾಸೋಹ ಅಂದ. ಇಲ್ಲಿಲ್ಲ, ಈಗ ಮುಗ್ದದೆಲ್ಲ ಅಡಿಗೆ ತಯಾರಾಗ್ಯದ, ಮೊದಲು ಜಂಗಮಾರಾಧನೆ ಆತದ.
ಶರಣಬಸವೇಶ್ವರರು ಪ್ರಥಮಕ್ಕ ಜಂಗಮರಿಗೆ ಪ್ರಸಾದ ಮಾಡಿಸಿ ಆಮೇಲೆ ದಾಸೋಹ ಮಾಡ್ತಿದ್ರು. ಅವಾಗ ಏನ್ ಮಾಡಿದ್ರು, ಜಂಗಮಾರ್ಚನೆ ಆಗ್ತದ ಆದ್ಮೇಲೆ ನಡೀತದ ಅಂದ್ರು. ಹೌದಾ, ಸರಿ ಬಿಡ್ರಿ ಅಂದ್ರು. ಅಲ್ಲ, ಮತ್ ನೀವು ಪ್ರಸಾದಕ್ಕೆ ಬಂದಿರಲ್ಲ, ದಾಸೋಹಕ್ಕೆ ಬಂದಿರಲ್ಲ. ಹೌದು, ದಾಸೋಹದಾಗ ಹಂಗೆ ಉಣಬಾರ್ದಪ್ಪ. ನುಲಿ ಚಂದಯ್ಯನವ್ರು ಹೇಳ್ತಾರಲ್ಲ, ಗುರುವಾದಡು ಕಾಯಕ ಮಾಡು, ಲಿಂಗವಾದಡು ಕಾಯಕ ಮಾಡು, ಜಂಗಮವಾದಡು ಕಾಯಕ ಮಾಡಂದರ. ದಾಸೋಹದಾಗ ಏನಾರು ಸೇವಾ ಮಾಡಿ ಪ್ರಸಾದ ಮಾಡಂತಿ, ಒಂದ್ ನಾಲ್ಕು ಕೊಡ ನೀರ್ ತರಬಾ ಅಂದ್ರು. ಆಯ್ತು ಬಿಡ್ರಿ, ಅದ್ರಾಗ ಏನೈತಿ, ಸೇವೆ ಮಾಡತ್ ನಾಲ್ಕು ಕೊಡ ನೀರು ತರ್ತನಂದ. ಮತ್ತೆ ಕೊಡ ಇಲ್ಲ ಅವ್ರಿ ಅಂದ. ಒಳಗ ಅಲ್ಲಿ ದೇವ್ರ ಮನ್ಯಾಗ ಅದಾವ ನೋಡ್ರು ಅಂದ್ರು. ಕೊಡ ತರಕಂತ ದೇವ್ರ ಮನ್ಯಾಗ ಹೋದ, ಇದ್ರಂಗ ಹಿಂದಕ್ಕಿತ್ತಲ್ಲ, ಹಿಂಗ್ ಹಿಂದಕ್ಕೆ ಹೋದ. ಹೋಗ್ಬೇಕಾದ್ರೆ ಅಲ್ಲಿ ಒಂದು ಘಟನೆ ಆಯ್ತು. ಅಲ್ಲಿ ಪಡಸಾಲಾಗ ಬಿಸಿ ಬಿಸಿ ಕರಿಗಡಬು ಕರ್ಕೊಂಬಂದು ಕರ್ಕೊಂಬಂದು ಒರಸಿನ ಮೇಲೆ ಹಾಕ್ತಿದ್ರು. ಒರಸಿನ ಮೇಲೆ ಹಾಕ್ತಿದ್ರು, ಒರಸಿನ ಮೇಲೆ ಆ ಕರಿಗಡಬು ಕರ್ದು ಹಾಕ್ತಿದ್ರು ನೋಡ್ರಿ. ಅವ ಒಳಕ್ ಹೋದ, ಹೋಗಕ್ ಕರಿಗಡಬು ನೋಡ್ಕೊಂತ ಹೋದ. ನೀವು ಕಲ್ಪನೆ ಮಾಡ್ಕೇರಿ, ನಿನ್ನೆ ಮಧ್ಯಾಹ್ನಲಿಂತ ರಾತ್ರಿ ಉಂಡಿಲ್ಲ, ಬೆಳಗ್ಗೆ ಆಗೈತಿ. ಇವತ್ತು ಬೆಳಗ್ಗೆಯಿಂದ ಅಲ್ಲಿಂದ ನಡ್ಕಂತ ಬಂದನ, ಬಿಸಿ ಕರಿಗಡಬು ಕಣ್ಣೆದ್ರಿಗೆ ಕರೆದು ಹಾಕ್ತಾರಂದ್ರೆ ಕಲ್ಪನೆ ಏನ್ ಬರ್ಬೋದು? ಅದ್ರಾಗ ಇನ್ನ ಮತ್ತೆ ಇನ್ನೊಂದು ತಾಸು ಲೇಟ್ ಅಂತಾರೆ ಇವ್ರು ದಾಸೋಹ ಬೇರೆ. ಮತ್ತೆ ಏನ್ ಮಾಡೋದಾಗ್ತದ? ಒಳಕ್ ಹೋದ, ಒಕ್ಕೆಂತ ನೋಡ್ಕ್ಯಂತ ಹೋದ. ಒಳಗ ಅವಾಗ ದೊಡ್ಡ ತಾಮ್ರದ ಕೊಡ ಇರ್ತಿದ್ವು ನೋಡ್ರಿ, ಎರಡು ಕೊಡ ತಗೊಂಡು ಹೊರಕ್ ಬರ್ತಿದ್ದ. ಆ ಕಡೆ ಕಡೆ ನೋಡಿದ, ಯಾರು ಕಾಣ್ಲಿಲ್ಲ. ಮನುಷ್ಯನಾಗ ಶಿವ ಅನ್ಕಂಡ ಒಂದ್ ನಾಲ್ಕು ಕರಿಗಡಬು ತಗೊಂಡು ಅವು ತಾಮ್ರದ ಕೊಡದಾಗ ಹಾಕಂಡ. ಅಲ್ಲೇ ನಿಂತಿಂದ್ರೆ ಗೊತ್ತಾಗ್ತದಲ್ಲ, ಕೊಡದಾಗ ಹಾಕ್ಯಂಬಿಟ್ಟ. ಒಂದ್ ನಾಲ್ಕು ಕರಿಗಡಬು ತಾಮ್ರದ ಕೊಡದಾಗ ಹಾಕೊಂಡ, ಕೊಡ ತಗೊಂಡ ಮುಂದ್ ನಡೆದು ಹೊಂಟ. ಹೋದ ಹೋದ ಮನಿ ದಾಟಿದ, ಆ ಓಣಿ ದಾಟಿದ, ಊರೊರಗೆ ಬಾವಿ ಇತ್ತಲ್ಲ, ಆ ಬಾವಿ ತನ ಬಂದ. ಬಾವಿನ ಸ್ವಲ್ಪ ಹತ್ರದಾಗಿತ್ತು. ಅವಾಗ ಏನ್ ಅನ್ಕಂಡ, ಸುತ್ತ ನೋಡಿದ, ಯಾರು ಇದ್ದಿಲ್ಲ. ಯಾಕಂದ್ರೆ ಕಳವು ಮಾಡಿ ತಂದನಲ್ಲ ಕರಿಗಡಬು. ಸುತ್ತ ನೋಡಿದ, ಯಾರು ಇದ್ದಿಲ್ಲ. ಅವು ಕರಿಗಡಬು ಕೊಡದಾಗ ಕೈ ಹಾಕಿದ, ಕರಿಗಡಬು ಸಿಕ್ಕು ಕೈಯಕ್ಕ ಹೊರಗೆ ತಕ್ಕಂಡ ಆನಂದ ಅದ್ಭುತ ಅನಿಸ್ತಿ. ಯಾಕಂದ್ರ ಹಸುವಾದದ್ದೊಂದು ವಿಷಯ, ಕರಿಗಡಬು ಒಂದು, ಆಮೇಲೆ ಯಾರಿಗೆ ನೋಡ್ಲಾರ್ದ ತಂದನಲ್ಲ, ಅದನ್ನ ಅದ್ಭುತ ಅನಿಸ್ತತಿ. ಅದನ್ನ ತಕ್ಕಂಡ ಹೊರಗೆ ತಕ್ಕಂಡು ಹಿಂಗ ನೋಡಿದ, ಭಾಳ ಖುಷಿ ಆಯ್ತಿ. ಇನ್ನೇನು ತಗೊಂಡು ಹಿಂಗ ಬಾಯಾಗಿಟ್ಕೊಂಡು ಒಂದ್ಸಲ ತಿನ್ನಬೇಕು ಕಡಿಬೇಕು, ಅಟತ್ಲೆ ಹಿಂದೆ ಬಂದು ಯಾರ ಬೆನ್ನಿಗೆ ಕೈ ಇಟ್ರು. ಅವಂದ ಸತ್ಯನಾನಂದ. ಅಲ್ಲ, ಯಾರಿಗೂ ನೋಡ್ಲಾರ್ದಂಗೆ ಕಳ್ತನ್ಲಿಂದ ತಂದಿ ಅನ್ಕೊಂಡಿದ್ದೆ ನಾನು, ಯಾರ ನೋಡಿ ಹಿಂದೆ ಕಲೆ ಬಿದ್ದು ಬಂದಾರ ಅವ್ರು, ನನ್ನ ಫಾಲೋ ಮಾಡ್ಯಾರ, ನನ್ನ ಅವ್ರಿಂದ ಬೆನ್ನೆತ್ತಿ ಬಂದಾರ ಅನ್ಕಂಡ. ಅವಾಗ ಅನ್ಕಂಡವನೇ ಅರಮನಸ್ಸಿನಿಂದ ಭಯದಿಂದ ಹಿಂತಿರುಗಿ ಸಾವಕಾಶ ನೋಡಿ ಒಳ್ಳೆದ. ಅವಾಗ ಸಾಕ್ಷಾತ್ ಶರಣಬಸವೇಶ್ವರರು ಬಂದು ಹಿಂದೆ ಬೆನ್ನಿಗೆ ನಿಂತ್ಬಿಟ್ಟಿದ್ರು. ಅವ ಮತ್ತಿಟ್ಟು ಸತ್ನಪ್ಪ ಅಂದ. ಮತ್ತಿಟ್ಟು ಸತ್ನ ಅಂದ. ಯಾಕೆ ಹೇಳ್ರಿ, ಯಾರಿಗಾರ ಆದ್ರೆ ಅಪ್ಪಣ್ಣ ಅನ್ಬೋದಿತ್ತು, ತಾತ್ನವರ ಬಂದ್ಬಿಟ್ಟಾರ. ಗುರುಗಳೇ ಬಂದು ಬೆನ್ನಿಂದ ನಿಂತು ನಾನು ಮಾಡಿದ ಅಪರಾಧ ನೋಡ್ಯಾರ. ನಾನು ಅವ ಕೊಡ ಕೆಳಗಿಟ್ಟವನೇ ಸೀದಾ ಕಾಲಿಗೆ ಬಿದ್ಬಿಟ್ಟ ಅಪ್ಪವ್ರಿಗೆ.
ಯಪ್ಪ ತಪ್ಪಾಗ್ಯದ್ರಿ ನಂದು, ನನಗೆ ಭಾಳ ಹಸುವಾಗಿತ್ರಿ, ದಾಸೋಹ ತಡ ಆದಂದ್ರು ಎರಡು ಕರಿಗಡಬು ತಂದು ಬಿಟ್ಟಾರಪ್ಪ, ತಪ್ಪಾಯ್ತ್ರಿ ಅಂದ. ಅವ್ರ ಅಪ್ಪವರು ನೋಡ್ರಿ ಸಾಮಾನ್ಯರಾದ್ರೆ ಬೈತಿದ್ರು, ಬುದ್ಧಿ ಹೇಳ್ತಿದ್ರು. ಯಾಕೆ ಮಹಾತ್ಮರಾದ್ರು ಶರಣಬಸವೇಶ್ವರ ಅಂದ್ರೆ ಇದೇ ಮಾತಿನಾಗ ಶರಣಬಸವೇಶ್ವರ ಭಕ್ತನ ಕೈ ಹಿಡಿದು ಮೇಲೆತ್ತರ, ಭುಜ ಹಿಡಿದು ಎತ್ತಿ ಒಂದು ಮಾತು ಹೇಳ್ತಾರ, ಏನ್ ಗೊತ್ತಾ? ಇಲ್ಲಪ್ಪ ನಿಂದು ತಪ್ಪಲ್ಲ, ನಿಂದು ತಪ್ಪಲ್ಲ, ನಂದು ತಪ್ಪಾಗಬಾರ್ದಂತ ನಾನು ಇಲ್ಲಿಗೆ ಬಂದೆ. ಯಾಕ್ರಪ್ಪ? ನಾನು ಡಂಗೂರು ಹೊಡಿಸಿದ್ದು ಕರಿಗಡಬು ತುಪ್ಪ ಅಂತ ಹೊಡಿಸಿದ್ದೆ, ನೀ ಬರೇ ಕರಿಗಡಬು ತಂದಿದ್ದಿ, ಅದಕ್ಕೆ ನಾನು ತುಪ್ಪ ತಗೊಂಡು ಬಂದಿನಿ, ಇದನ್ನ ಹಚ್ಚಿಗಡ್ತೀನಪ್ಪ ಅಂದ್ರಂತ. ನೋಡ್ರಿ, ಆ ಕರಿಗಡಬು ಎಲ್ಲೋ ತಗೊಂಡು ಹೋಗಿ ಕದ್ದು ತಿನ್ನವನಿಗೆ ಬೆನ್ನಿಂದ ಹೋಗಿ ತುಪ್ಪ ಹಿಡ್ಕೊಂಡು ಅತ್ತಿ ತಿನ್ನಿಸಿದವರು ಮಹಾತ್ಮ ಶರಣಬಸವೇಶ್ವರರು. ಅವರು ಸಾಮಾನ್ಯರಲ್ಲ, ಸಾಮಾನ್ಯರಲ್ಲ. ಯಾಕೆ ಈ ಭೂಮಿಗೆ ಕಲ್ಯಾಣ ಕರ್ನಾಟಕ ಅಂದ್ರು, ಶರಣರ ನಾಡು ಅಂದ್ರಂದ್ರ ಇದಕ್ಕೆ ಅಂದ್ರು. ಯಾಕಂದ್ರ ಈ ದಾಸೋಹದ ಪರಿಕಲ್ಪನೆ ಪ್ರತಿ ಮನೆಗಳಿಗೂ ಐತಿ, ಪ್ರತಿ ಜೀವಿ ಒಳಗೂ ಆದ. ನಿಮ್ಗೆ ನಾ ಭಾಳ ಸಲ ಹೇಳೀನಿ, ಹೋದ್ ಸಲ ಹೇಳೀನಿ, ಮತ್ತೆ ಮತ್ತೆ ಹೇಳೋದ್ರಾಗ ಅವಶ್ಯಕತೆ ಇಲ್ಲ. ನಾನು ಹುಟ್ಟಬೇಕಾದ್ರೆ ನನ್ನ ಅಪ್ಪೋರ್ ತಗೊಂಡು ನಾಮಕರಣ ಮಾಡಿದ್ದು, ಮಠಕ್ಕೆ ತಗೊಂಡಿದ್ದು, ಈಗ ಹಾಡಿದ್ರಲ್ಲ ಅದೆಲ್ಲ ಕೇಳಿರಿ. ಆದ್ರೆ ನಾನು ದಾಸೋಹ ಮಾಡ್ಬೇಕಾದ್ರೆ ನನಗೆ ಅನಿಸ್ತಿರ್ತದ, ಯಾಕಿದ್ರ ಹುಚ್ಚಿಷ್ಟು ಬಂತು ನನಗೆ ತಿಳಿಯಕ್ಕ ನನಗೆ ಅನಿಸ್ತಿರ್ತದ. ನಿಮ್ಗಾಗ್ಲೇ ಹೇಳಿದ್ನಲ್ಲ, ಗರ್ಭ ಸಂಸ್ಕಾರ ಅಂತ ಒಂದಿರ್ತದಂತ. ಆ ಗರ್ಭ ಸಂಸ್ಕಾರ ಎಷ್ಟು ಅದ್ಭುತ ಐತಿ ಗೊತ್ತಾ? ನಾ ಸಣ್ಣತಿದ್ದ ನಮ್ಮವ್ವ ಅಂತಿದ್ಲು, ಏನು ಇಲ್ಲ ನೀನು ಹುಟ್ಟಿದ ಮೇಲೆ ಅಪ್ಪವ್ರ ಹೆಸರು 10 ದಿನದಾಗ ಮಠಕ್ಕೆ ತಗೊಂಡು ಹೆಸರಿಟ್ರಪ್ಪ. ಆದ್ರ ಏನ್ ಮಾಡ್ತಿದ್ದಾರಪ್ಪಾಜಿ, ನಿಮ್ಮನ್ನ ಪ್ರೆಗ್ನೆಂಟ್ ಇದ್ದೆ ಅವಾಗ ಶ್ರಾವಣ ಮಾಸ ಬಂದಿತ್ತು. ಆ ಶ್ರಾವಣ ಮಾಸದಾಗ ಬಸವಣ್ಣ ದೇವ್ರ ಗುಡಿಯಾಗ ಶರಣಬಸಪ್ಪನ ಪುರಾಣ ಹಚ್ಚಿದ್ರು. ದಿನಾ 21 ರೊಟ್ಟಿ ತಗೊಂಡೋಗಿ ಒಂದು ತಿಂಗಳ ತನ ದಾಸೋಹಕ್ಕೆ ಕೊಟ್ಟಿದ್ದೆ ನಾನು ಅಂತ ಹೇಳ್ತಿದ್ಲು. ಅವತ್ತು ನಮ್ಮವ್ವ ದಾಸೋಹ ಕೊಟ್ಟ ರೊಟ್ಟಿ ಗುಣನೇ ಇವತ್ತ ನಾ ದಾಸೋಹ ಮಾಡಂತ ಭಾವನೊಳಗೆ ಬಂದಿರ್ಬೋದು ಅಂತ ನನಗೆ ಅನಿಸ್ತದ. ಯಾಕಂದ್ರ ಅದಕ್ಕೆ ತಂದೆ ತಾಯಿಗಳ ಗುಣ, ಅವರ ಆ ಭಕ್ತಿ, ಅವರು ಮಾಡಿದ ಪುಣ್ಯನೇ ನಮ್ಮನ್ನ ಕಾಪಾಡ್ತದ ಹೊರತು ಮತ್ತಾವುದು ಅಲ್ಲ. ಹಂಗಾಗಿ ನೋಡ್ರಿ, ಇವತ್ತಿಷ್ಟೆಲ್ಲ ತಾಯಂದ್ರ ಸೇರಿರಿ, ಇಷ್ಟೆಲ್ಲ ಮಾಡಾಕತ್ತೀರಿ, ನನಗೆ ನೋಡಿದನ ಅದ್ಭುತ ಅನಿಸ್ತದ, ಖುಷಿ ಅನಿಸ್ತದ. ಯಾಕಂದ್ರ ವಸ್ತು ವ್ಯಾಮೋಹ ಹೆಚ್ಚಾದಂಥ ಈ ಜಗತ್ತಿನೊಳಗ ಈ ಹೆಂಗಾಗ್ಯದಂದ್ರ ಬರೀ ನಾವೇನೋ ಒಂದನ್ನ ನಿರ್ಜೀವವಾದನ್ನ ಕೊಂಡ್ಕಂಡೇ ಬದುಕ್ಬಿಟ್ವೇನೋ, ಯಶಸ್ವಿ ಆದ್ವೇನೋ ಅನ್ಕಂತೀವಿ. ಆದ್ರ ಬದುಕು ಹಂಗಿಲ್ಲ, ಹಂಗಿಲ್ಲ. ಇದಕ್ಕ ನಿಜವಾದ ಅರ್ಥ ಬರ್ಬೇಕಾದ್ರ ಅತ್ಯಂತ ಇಂಥ ಸಂಸ್ಕಾರ ಧರ್ಮ ಕಾರ್ಯಕ್ರಮಗಳು ಅತ್ಯವಶ್ಯ. ಇವತ್ತು ಉಡಿ ತುಂಬ ಕಾರ್ಯಕ್ರಮ ಇಟ್ಕೊಂಡಾರ. ಅತಿಶಯ ಆತದ ಹೇಳಿದ್ರ ಇವತ್ತು ಬರಬಾರ್ದಂತಾನೆ ಮಾಡಿದ್ದೆ ನಾನು. ಭಾಳ ಅನಿವಾರ್ಯ ಪರಿಸ್ಥಿತಿ ಇತ್ತು. ಯಾಕಂದ್ರ ನಿನ್ನೆಯಿಂದ ಇವತ್ತಿನ ತನಕ ನಮ್ಮ ಭಕ್ತರಿದ್ದಾಗ ಆತ್ಮರಿಗೆ ಗೊತ್ತಿರ್ತದೆ, ಸುಮಾರು ಒಂದು 45 ಊರಿಗೆ ಓಡಾಡಿ ಒಂದು 45 ಕಾರ್ಯಕ್ರಮ ಅಟೆಂಡ್ ಮಾಡಿ ಸಾಕಾಗಿ ಸುಸ್ತಾಗ್ಯದ, ಆಗೋದಿಲ್ಲ ಅನ್ನೋ ಪರಿಸ್ಥಿತಿ. ಆದ್ರೆ ಅವರ ನಮ್ಮ ಅಕ್ಕನ ಬಳಗದವರು ಎಷ್ಟು ಶ್ರದ್ಧಾ ಭಕ್ತಿ ಆದವ್ರದ್ದಂದ್ರೆ ನಾನು ಮುಖಸ್ತುತಿ ಮಾಡಿದಂಗೆ ಆಗ್ತದೇನೋ. ಆದರೂ ಕೂಡ ಸತ್ಯ ಏನು ಗೊತ್ತಾ, ಯಾರು ಮಹಾತ್ಯಾಗದಿಂದನೇ ಮಹಾಕಾರ್ಯ ಸಾಧ್ಯ ಅಂತ. ಕೆಲವೊಂದ್ಸಲ ತ್ಯಾಗ ಮಾಡದ್ರಿದ್ರೆ ಸಾಧನೆ ಸಾಧ್ಯ ಆಗೋದಿಲ್ಲ. ನೋಡಕ್ಕೆ ಹೆಂಗಿರ್ತದ ಬದುಕಂದ್ರೆ, ಈ ಬಾತ್ಕೋಳಿ ನೋಡ್ರಲ್ಲ ನೀವೆಲ್ಲ, ಬಾತ್ಕೋಳಿ ನೋಡ್ರಿ, ನೀರಿನ ಮ್ಯಾಗ ಎಷ್ಟು ಚಂದ ಹೋತೈತಲ್ಲ, ಹಿಂಗ ಅರ್ಧಾಡ್ಕಂತ ಹೋಗಿ ಬಂದ್ಬಿಡ್ತದ. ನಮಗೇನು ಅನಿಸ್ತತೆ, ಬಾತ್ಕೋಳಿ ನೋಡ್ರಿ ನೀರ್ನಾಗ ಎಷ್ಟು ಚಂದ ಹೋತೈತೆ ಅನಿಸ್ತೈತಿ. ಆದ್ರೆ ಆ ಬಾತ್ಕೋಳಿ ನೀರ್ನಾಗ ಅಷ್ಟು ಚಂದ ಹೋಗ್ಬೇಕಾದ್ರೆ ನೀರಿನೊಳಗೆ ಅದ್ರ ಕಾಲು ಇರ್ತಾವಲ್ಲ, ಹೆಂಗ್ ಬಡಿತಿರ್ತಾವ ಗೊತ್ತದ ನಿಮಗೆ? ಒಂದು ಸೆಕೆಂಡ್ ಬಿಡ್ಲಾರ್ದಂಗೆ ಪಟ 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 ಹೊಡಿತಿರ್ತದ, ಅಂದ್ರೆ ಮುಂದಕ್ಕೆ ಹೋತಿರ್ತದ. ಅದ್ರಂಗ ಅವ್ರಿಗೆ ಏನ್ ಚಂದ ಓಡಾಡ್ತಾರಲ್ಲ, ಆ ಚಂದ ಬದುಕಿರೋದಿಲ್ಲ. ಹಿಂದರಿಂದ ಸಾಕಾಗಷ್ಟು ಹೋರಾಟ ತ್ಯಾಗ ಇರ್ತದ. ಅದರ ಪ್ರತಿಫಲನೇ ಇಂತಹ ಕಾರ್ಯಕ್ರಮಗಳಾಗಕ್ಕೆ ಸಾಧ್ಯ ಇರ್ತದ. ಯಾಕಂದ್ರ ಇವತ್ತ ಆ ತಾಯಂದ್ರಿಗೆ ನಾನು ಇದನ್ನ ಬಹಳ ಸ್ತುತಿ ಮಾಡೋದೇನು, ಇವತ್ತು ಉಡಿ ತುಂಬಕತ್ತೀರಿ, ಈ ಒಂದು ಕಾರ್ಯ ಮಾಡಕತ್ತೀರಿ. ಈ ಭಾರತ ದೇಶದೊಳಗ ಹೆಣ್ಣಿಗೆ ತಾಯಿಗೆ ದೇವತೆಗಳ ಸ್ಥಾನ ಕೊಟ್ಟಾರ. ಆ ತಾಯಿಗೆ ಇವತ್ತ ಪೂಜನೀಯ ಭಾವದಿಂದ ಈ ನೋಡ್ರಿ ಉಡಿ ತುಂಬ್ತಿರಲ್ಲ, ಅದ್ರಾಗ ಗವಾಯಿಗಳು ನಿಮ್ಗೆ ಹಾಡ್ತಾರ, ಆಮೇಲೆ ಕೇಳಿಸ್ಕರಿ. ಅದ್ರಾಗ ಮುತ್ತೈದೆತನ, ಆ ಬಳಿ, ಈ ಒಂದೇನಾದ ಅಕ್ಷತೆ ಅಥವಾ ಒಂದು ವಸ್ತ್ರ, ಈ ಏನೆಲ್ಲ ಉಡಿ ಸಾಮಾನುಗಳನ್ನ ಕೊಟ್ಟು ನಿಮಗ ಗೌರವಿಸ್ತಾರ, ಸತ್ಕರಿಸ್ತಾರ. ಆ ತಾಯಿ ಹಂಗೆ ಆತಳನ್ನು, ಆ ತಾಯಿಯೊಳಗೆ ಒಂದಿಷ್ಟು ಗುಣಗಳು ಬೇಕಲ್ಲ, ಅವು ಇದ್ರೇ ಆಕೆ ಆ ಸಂಸ್ಕಾರವಂತ ವಿಚಾರವಂತ ಸ್ತ್ರೀ ಆಗಕ್ಕೆ ಸಾಧ್ಯ ಇಲ್ಲ. ನಾ ಭಾಳ ಸಲ ನಮ್ಮ ಮಠಕ್ಕೆ ಬಂದಾಗ ಹಾಸ್ಯ ಮಾಡ್ತೀನಿ, ಏನ್ ಗೊತ್ತಾ, ಹೆಣ್ಮಗಳು ಯಾಕೆ ಧರ್ಮವಂತಳಿರ್ತಾಳ ಭಾಳ ಅಂದ್ರ, ಈ ಮದುವೆ ಆದ್ಮೇಲೆ ಏನಂತಾರೆ ಹೇಳ್ರಿ, ಪತಿ ಪತ್ನಿ ಅಂತಾರ. ಪತಿ ಅಂದ್ರ ಗಂಡ, ಪತ್ನಿ ಅಂದ್ರ ಪತ್ನಿಗೆ ಇನ್ನೊಂದ್ ಸ್ವಲ್ಪ ರೆಸ್ಪೆಕ್ಟ್ ಮಾಡಿ ಹೇಳ್ತೀವಿ. ಏನ್ ಹೇಳ್ರಿ, ಧರ್ಮ ಪತ್ನಿ ಅಂತೀವಿ, ಹೌದಿಲ್ಲ? ಏಕೆ ನಮ್ಮ ಧರ್ಮ ಪತ್ನಿ ರೀ ಅಂತಾರ, ಹೌದಿಲ್ಲ? ಅದ ಗಂಡಗೆ ಎಲ್ಲಾರೈತ ನಮ್ಮ ಧರ್ಮ ಪತಿ ಅಂತೀರಲ್ಲ, ಅದ್ ಬರೇ ಪತಿ ಅಂತೀರಿ, ಧರ್ಮ ಅನ್ನೋದಲ್ಲ. ಯಾಕೆ ಹೇಳ್ರಿ, ಯಾರು ಧರ್ಮವಂತಳಾಗಿ ಇದ್ದು ತನ್ನ ಪತಿಯನ್ನ ಧರ್ಮದೆಡೆಗೆ ಕರೆದೊಯ್ತಾಳಲ್ಲ, ಆಕೆ ನಿಜವಾದ ಧರ್ಮ ಪತ್ನಿ ಆತಳಂತ. ಹಂಗಾಗಿ ಈ ಧರ್ಮ ಪತ್ನಿ, ಧರ್ಮ ಅನ್ನೋದೇ ಹೆಣ್ಣಿನ ಹೆಸರಿನಾಗ ಆದ, ಆಕೆ ತಾಳಬೇಕು, ಆಕೆ ಬಾಳಬೇಕು. ಯಾಕಂದ್ರ ನಿಮ್ಗೆ ನಿಮ್ ನಿಮ್ ಜೀವನನೇ ನೋಡ್ಕೇರಿ. ಒಂದ್ ಚಂದ ಒಂದ್ ಸಣ್ಣ ಒಬ್ಬ ಕವಿ ಹೇಳಿದ್ ಒಂದ್ ಮಾತು ಹೇಳ್ತೀನಿ, ಏನ್ ಗೊತ್ತಾ, ಯಾಕೆ ಹೆಣ್ಮಕ್ಳು ಬ್ಯಾಸರ ಮಾಡ್ಕೋಬಾರ್ದು, ಯಾಕೆ ಸದಾ ಖುಷಿ ಇರ್ಬೇಕಂದ್ರ ಒಬ್ಬ ಕವಿ ಚಂದ ಹೇಳ್ತಾನ. ಎಷ್ಟು ಅದ್ಭುತ ಅಂದ್ರ, ಕಾಲಿನ ಉಂಗುರ ಸುತ್ತು, ನಿಮ್ ಕಾಲುಂಗುರ ಅವಲ್ಲ ಸುತ್ತಿರುತ್ತೆ ನೋಡ್ರ, ಸೊಟ್ಟ ಪುಟ್ಟ ಹೆಂಗಾರ ಇರೋದಿಲ್ಲ, ಸುತ್ತೇ ಇರ್ತದ. ಕಾಲುಂಗುರ ಸುತ್ತು, ಕಾಲ್ ಗೆಜ್ಜೆ ಸುತ್ತು, ಕಾಲ್ ಕಡಗ ಸುತ್ತು, ನಡುವಿನ ಒಡ್ಯಾಣ ಸುತ್ತು, ಕೈಯ ಬಳೆ ಸುತ್ತು, ತೋಳ ಬಂದಿ ಸುತ್ತು, ಕೊರಳಿಹ ಕರಿಮಣಿ ಸುತ್ತು, ತಾಳಿ ಸುತ್ತು, ಮೂಗಿನ ನತ್ತು ಸುತ್ತು, ಕಿವಿಯ ಓಲೆ ಸುತ್ತು, ಹಣೆಯ ಕುಂಕುಮ ಸುತ್ತು, ಸುತ್ತು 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 ಬಿಡಬೇಡ ನೀ ಬೇಸತ್ತು ಅಂದನ. ಎಂದೂ ಬೇಸರ ಮಾಡ್ಕೋಬಾರ್ದಂತ. ನೀವು ಹೆಂಗಿರ್ಬೇಕಂದ್ರ ಜೀವನನ ಸುತ್ತಿಗಂತನೇ ಇರ್ಬೇಕಂತ. ಆ ಸುತ್ತಿದಾಗನೇ ಆ ಜೀವಕ್ಕ ಅರ್ಥ ಬರ್ತದ, ಎಂದು ಬೇಸರ ಮಾಡ್ಕೋಬಾರ್ದು ಅಂತ ಕವಿಗಳು ಹೇಳ್ತಾರ. ಹಂಗಾಗಿ ಈ ಕವಿ ಈ ಜೀವನ ಈ ಒಂದು ಏನು ಪ್ರಕೃತಿಗೆ ತಾಯಿನ ಹೋಲಿಸ್ತಾರ ನೋಡ್ರಿ, ಆ ಪಂಚಭೂತಗಳ ತತ್ವನೇ ಆ ಪಂಚವರ್ಣಗಳಾಗಿ ನಿಮ್ಗೆ ಇವತ್ತು ಉಡಿ ತುಂಬಂತ ಕಾರ್ಯಕ್ರಮ ಆದ. ನಿಮ್ಮೆಲ್ಲರ ಈ ಕಾರ್ಯಕ್ರಮ ಈ ಒಂದು ಶ್ರದ್ಧಾ ಭಕ್ತಿನ ನೋಡಿ ಖುಷಿ ಆಗ್ಯದ. ಯಾಕಂದ್ರ ಈ ಕಾರ್ಯಕ್ರಮಗಳು ಇದ್ರಂಗ ಉತ್ತರೋತ್ತರವಾಗಿ ಸಾಗಿ ಬರಲಿ. ನಮ್ಮ ಬದುಕು ನಿನ್ನೆ ನಮ್ಮ ಕೈಯಾಗಿದ್ದಿಲ್ಲ, ಮುಗಿದೋಗ್ಬಿಟ್ಟದ. ನಾಳೆ ನಮ್ಮ ಕೈಯಾಗಿಲ್ಲ, ಪ್ರಯತ್ನ ಮಾಡ್ತೀವಿ ಅಷ್ಟೇ, ಫಲಾಫಲ ಪರಮಾತ್ಮಂದು. ಆದ್ರೆ ಈ ಕ್ಷಣ ಇವತ್ತಿನ ದಿನ ನಮ್ಮ ಕೈಯಾಗ ಆದ. ಇದನ್ನೇನಾದಲ್ಲ ಸಂತೋಷದಿಂದ ಉತ್ತಮ ರೀತಿ ಒಳಗೆ ಬಳಸ್ಕೊಂಡು ಸತ್ಕಾರ್ಯಗಳನ್ನು ಮಾಡಿ ಸಂತೃಪ್ತವಾಗಿರದೆ ನಿಜವಾದ ಜೀವನದ ಖುಷಿ, ಬದುಕಿನ ಅರ್ಥ. ಅದಕ್ಕೆ DVG ಒಂದ್ ಕಡೆ ಭಾಳ ಚಂದ ಹೇಳ್ತಾರ, ಬದುಕು ಹೆಂಗಿದ್ರೆ ಬದುಕು ಬೆಳಕಾತದ. DVG ಹೇಳ್ತಾರಲ್ಲ, ಬದುಕು ಹೆಂಗಿದ್ರೆ ಬೆಳಕಾತದಂದ್ರ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂದ. ಎಷ್ಟು ಅದ್ಭುತ ಹೇಳ್ತಾರೆ ನೋಡ್ರಿ. ಹುಲ್ಲಾಗು ಬೆಟ್ಟದಡಿ, ಈ ಒಳೆದಂಡಿಗೆ ಕರಿಕೆ ಬೆಳೆದಿರ್ತದ ನೋಡ್ರಿ, ಅದು ಎಂದೂ ಸಾಯೋದಿಲ್ಲ, ಅದು ಎಂದೂ ಎತ್ತರಕ್ಕೆ ಬೆಳೆಯೋದಿಲ್ಲ, ಅಷ್ಟ ಇರ್ತದ ಅದು. ಹುಲ್ಲಾಗು ಬೆಟ್ಟದಡಿ ಅಂದ್ರ ಜಗತ್ತಿನಾಗ ನಾನು ಎಂದೂ ಅಹಂಕಾರಕ್ಕೂ ಹೋಗ್ಬಾರ್ದು, ನಶಿಸೂ ಹೋಗ್ಬಾರ್ದು. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಮನೆಗೆ ಹೆಂಗಿರ್ಬೇಕಪ್ಪ ಅಂದ್ರ ಮಲ್ಲಿಗೆ ಹೂವಿನಂಗ ಬದುಕ್ಬೇಕಂತ. ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬದುಕಿನಾಗ ಎಂಥದೇ ಕಷ್ಟ ಬರಲಿ ಅದನ್ನ ಕಲ್ಲಾಗಿ ಇದ್ದು ಎದುರಿಸ್ಬೇಕಂತ. ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಕಷ್ಟದಗರರಿಗೆ ನೊಂದರಿಗೆ ನಿಮ್ಮ ತಲೆ ಸಹಾಯ ಕೇಳಿ ಬಂದವರಿಗೆ ಹೆಂಗಿರ್ಬೇಕಂದ್ರ ಬೆಲ್ಲ ಸಕ್ಕರೆಯಾಗಿ ಅವರ ಬದುಕಿಗೆ ನೀವು ಸಿಹಿ ನೀಡ್ಬೇಕಂತ. ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂದ್ರು. ನಾವು ಎಲ್ಲರೊಳಗಾಗಿ ಒಂದಾಗಿ ಬದುಕಂತ ಭಾವ ನಮ್ಮೊಳಗ ಬರ್ಬೇಕಂತ ಅಂದಾಗ ಈ ಬದುಕಿಗೆ ಸಾರ್ಥಕತೆ ಬರ್ತದ ಅಂದ್ರು. ಇಂಥ ವಿಚಾರಧಾರೆಗಳನ್ನ ನಮ್ಮೆಲ್ಲರ ಜೀವನದಾಗೂ ಅಳವಡಿಸ್ಕೊಳ್ಳೋಣ. ಈ ಕಾರ್ಯಕ್ರಮ ಉತ್ತರೋತ್ತರವಾಗಿ ಯಶಸ್ವಿ ಆಗಲಿ. ಈ ಪುಣ್ಯಮಯ ಸಂದರ್ಭದೊಳಗ ನಮ್ಮ ಮಾತಿಗೆ ಗೌರವ ಕೊಟ್ಟು ಭಕ್ತಿಯಿಂದ ಈ ಒಂದು ಸಂಗೀತ ಬಳಗ ಪ್ರವಚನಕಾರನ ಕರ್ಕೊಂಬಂದಂಥ ವಿಶ್ವೇಶ್ವರಯ್ಯ ಗವಾಯಿಗಳವರಾಗಿರಲಿ, ಅಥವಾ ಇಲ್ಲಿಯ ವ್ಯವಸ್ಥಾಪಕ ಮಂಡಳಿ ಆಗಿರಲಿ, ಅಥವಾ ಈ ಕಾರ್ಯಕ್ರಮ ನಮ್ಮದೇ ಅನ್ನೋ ಭಾವದಿಂದ ಎಲ್ಲ ಸದ್ಭಕ್ತರು ಬಂದು ಇದನ್ನ ಯಶಸ್ವಿ ಏನು ಮಾಡಕತ್ತಿರಲ್ಲ, ನಿಮ್ಮೆಲ್ಲರಿಗೆ ಆಗಲಿ. ಅವರಿವರನ್ನಲಾರ್ದಂಗ ತನು ಮನ ಧನದಿಂದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಸ ಒಡೆದು ಸ್ವಚ್ಛ ಮಾಡಿದರೆಂದಿಡದು ದಾಸೋಹ ಸೇವೆ ಮಾಡಿ ಆ ತಾಯಿ ಮಹಾಲಕ್ಷ್ಮಿಯನ್ನು ಪೂಜಿಸಿದವ್ರ ತನಕ ಯಾರೆಲ್ಲ ನಿಮ್ಮ ನಿಮ್ಮ ಸೇವೆಗಳನ್ನು ಮಾಡಿರಿ, ನಿಮ್ಮೆಲ್ಲರಿಗೆ ಸದ್ಗುರುನಾಥ ಭಗವಂತ ಆ ಶರಣಬಸವೇಶ್ವರರು ಆಯುರಾರೋಗ್ಯ ಐಶ್ವರ್ಯ ಭಾಗ್ಯ ಸಕಲ ಸಂಪತ್ತನ್ನು ಕೊಟ್ಟು ನಿಮ್ಮೆಲ್ಲರ ಜೀವನವನ್ನ ಸದಾ ಸನ್ಮಂಗಳ ಉಂಟು ಮಾಡಲಿ ಅಂತ ಹೇಳ್ತಾ ನನ್ನೆರಡು ಮಾತಿಗೆ ವಿರಾಮ ಕೊಡುತ್ತೇನೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.